ನಮಸ್ಕಾರ ಎಲ್ಲರಿಗೂ, welcome to my channel Explore with Nandagopal. ಇದು ಬಗ್ಗೆ ನಾನದ ಸಣ್ಣ ಅಪ್ಡೇಟ್. ಸೊ ಇದು ಬಂದ್ಬಿಟ್ಟು ಏನಂದ್ರೆ ಟೆಕ್ನಾಲಜಿ ಯೂಸ್ ಮಾಡಿ ಚೆಕ್ ಮಾಡಿದೆ ಎಲ್ಲಿ ಬರ್ತಾ ಇದೆ ಅಂದ್ಬಿಟ್ಟು, ಅಂದರೆ ಏರ್ಪೋರ್ಟು. ಸೊ ಈಗ ನಾವೆಲ್ಲ ತಿಳಿದಂಗೆ ಮಲ್ಟಿಪಲ್ ವಿಡಿಯೋಸಲ್ಲಿ ಮಾತಾಡಾಯಿತು, ಡಿಸ್ಕಷನ್ ಮಾಡಾಯಿತು. ಕೆಲವ್ರು ಹೇಳಿದಾರೆ Bidadi ಅಂತ, ಕೆಲವ್ರು ಹೇಳಿದಾರೆ Nelamangala ಅಂತ, ಕೆಲವ್ರು ಬಂದ್ಬಿಟ್ಟು ಅಫ್ಕೋರ್ಸ್ ತುಮಕೂರಲ್ಲಿ ಇರಬೇಕು ಅಂತ ಕೊರಟಗೆರೆ ಅಂತ ಹೇಳಿದ್ದೀರಾ, ಆಮೇಲೆ ಕೆಲವರು ದಾಬಸ್ಪೇಟೆ ಅಂತ ಹೇಳಿದ್ದೀರಾ. ಸೊ ಲಾಟ್ ಆಫ್ ಒಪಿನಿಯನ್ಸ್ ಬಂದಿದೆಯಲ್ಲ. ಬಟ್ ಆದರೆ ತಿಳಿದಂಗೆ ಆಬ್ವಿಯಸ್ಲಿ ಟೆಕ್ನಿಕಲ್ ಫೀಸಿಬಿಲಿಟಿ ಅಂತ ಅದು ಒಂದಿದೆ, ಅದು ಡೆಫಿನೆಟ್ ಆಗಿ ಮೀಟ್ ಆದರೆ ಆ ಲೊಕೇಶನಲ್ಲಿ ಏರ್ಪೋರ್ಟ್ ಬರೋದಂತೂ ಖಂಡಿತ ಅಲ್ವಾ. ಸೊ ಪೊಲಿಟಿಕಲ್ ಡಿಸಿಷನ್ ಇದ್ರೂ ಫಾರ್ ಎಕ್ಸಾಂಪಲ್ ನಮ್ಗೆ ಗೊತ್ತಿದ್ದಂಗೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲಂತೂ ಕೆಲವು ಮಿನಿಸ್ಟರ್ಸ್ ಅವರಂತೂ ಹೇಳ್ತಾ ಇದ್ದಾರೆ ಅವ್ರ ಜಾಗದಲ್ಲಿ ಬರಬೇಕು ಅಂತ ಅಲ್ವಾ. ಸೊ ಅವ್ರಿಗೆ ಇಂಟ್ರೆಸ್ಟ್ ಇದೆ. ಕೆಲವರು ಸೌತಲ್ಲಿ ಬರಬೇಕು ಅಂತ ಇದ್ದಾರೆ, ಕೆಲವರು ಬಂದ್ಬಿಟ್ಟು ತುಮಕೂರಲ್ಲಿ ಬರಬೇಕು ಅಂತ ಇದೆ, ಒಂದು ಪುಷ್ ಮಾಡ್ತಾ ಇದ್ದಾರೆ. ಅದು ತಿಳಿದಿದೆ ನಮ್ಗೆ ಹೆಂಗೂ. ಬಟ್ ಫೈನಲ್ ಆಗಿ ಎಲ್ಲ ಆಗಿ ಪೊಲಿಟಿಕಲ್ ಡಿಸಿಷನ್ ಅದ್ರ ಮೇಲೆ ಬಂದ್ಬಿಟ್ಟು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ಆಗಿದ್ಮೇಲೆ ಗೊತ್ತಾಗೋದು ಎಲ್ಲಿ ಬರ್ತಾ ಇದೆ ಫೈನಲ್ ಆಗಿ ಏರ್ಪೋರ್ಟ್ ಅಂತ. ಬಟ್ ಇಷ್ಟು ನಾನು ಹೇಳಿದೆ ಫಸ್ಟ್ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ, ಮೋಸ್ಟ್ಲಿ Nelamangala ಫ್ರಂಟ್ ರನ್ನರ್ ಅಂತ. But at the same time I could be wrong also. ಅದು ಫೈನಲ್ ಆಗಿ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. But as of now all the technical parameters pointing to Nelamangala getting the airport ಆಯ್ತಲ್ಲ. ಸೊ ನಾನೇನು ಮಾಡೋದು, ಸುಮ್ಮನೆ ಚೆಕ್ ಮಾಡೋಣ ಅಂದ್ಬಿಟ್ಟು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಯಲ್ಲ ಅದರಲ್ಲೂ ಹೋಗ್ಬಿಟ್ಟು ಚೆಕ್ ಮಾಡಿದೆ ಒಂದು ನಾಲ್ಕೈದು ಸಾಫ್ಟ್ವೇರಲ್ಲಿ. ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ನಿಮಗೆಲ್ಲ ತಿಳಿದೇ ಇರುತ್ತೆ. ಅದೇನಾಗುತ್ತೆ ಅಂದರೆ ಎಲ್ಲ ನ್ಯೂಸ್ ಎಲ್ಲೆಲ್ಲಿ ಇದೆಯೋ ಎಲ್ಲ ಚೆಕ್ ಮಾಡಿ ಫೈನಲಾಗಿ ಒಂದು ಡಿಸಿಷನ್ ಕೊಡುತ್ತೆ ಆಯ್ತಲ್ಲ. ಸೊ ಆ ಎ ಐ ನೋಡೋಣ ಹೋಗ್ಬಿಟ್ಟು ಏನೇನು ಹೇಳುತ್ತೆ ಅಂದ್ಬಿಟ್ಟು. ಅದರಲ್ಲೂ ನೋಡಿದ್ರೆ ಇವಾಗ ನೀವು ನೋಡ್ದಂಗೆ ನೋಡ್ತೀರ ಇವಾಗ it will be more like favour favouring to Nelamangala. So let's see ಏನಾಗುತ್ತೆ ಫೈನಲ್ ಡೆಸಿಷನ್ ಅಂದ್ಬಿಟ್ಟು. But at least I thought ನಿಮಗೆ ನಿಮ್ಮ ನಿಮ್ಮ ಮುಂದೆ ಈ ಡೇಟಾನ ಇಕ್ ಇಕ್ಕನ್ನ ಅಂತ ಒಂದು ಒಂದು ಪ್ಲ್ಯಾನಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ನೋಡೋಣ. ಸೊ ಇದು ಬಂದ್ಬಿಟ್ಟು ಮೆಟಾ ಎ ಐ ಅಂದ್ಬಿಟ್ಟು ಟೂಲು. ಇದು ಆ್ಯಕ್ಚುಲಿ ನಿಮಗೆ ವಾಟ್ಸಪ್ಪಲ್ಲಿ ಇಂಟಿಗ್ರೇಟ್ ಇಂಟಿಗ್ರೇಟ್ ಆಗಿರುತ್ತೆ. ಇದರಲ್ಲಿ ಚೆಕ್ ಮಾಡಿದ್ರೆ ನೋಡಿ, for example it clearly tells Nelamangala Kunigal is the location definitely. ನಾ ಬೇರೆ ಲೊಕೇಶನ್ಸ್ ಚೆಕ್ ಮಾಡ್ತಾ ಇದ್ರೂ ಇದ್ರಲ್ಲಿ ಬಂದ್ಬಿಟ್ಟು ಡೆಫಿನೆಟ್ ಅಡ್ವಾಂಟೇಜ್ ಇದೆ ಅಂತ. ಸೊ ಇದನ್ನ ಹೇಳ್ದಂಗೆ ನಾನು ನಾನು ಫಸ್ಟ್ ವಿಡಿಯೋ ಅಂತ ನಿಮ್ಗೆ ಹೇಳ್ತಾ ಇದ್ದೇನೆ, ಆ್ಯಕ್ಚುಲ್ ಲೊಕೇಶನ್ಗೆ ಹೋಗಿದ್ದೆ ನಾನು, ಅಲ್ಲಿ ಕೆಲವ್ರನ್ನ ವಿಚಾರಿಸ್ದೆ ಬೇರೆ. ಸೊ ಅದರಿಂದ somehow I have a strong feeling that Nelamangala will be the location, but I could be wrong also. ನಾನು ಅದನ್ನು ಕಾದು ನೋಡೋಣ. But at the same time huge land parcel available ಇದೆ, ಗೌರ್ಮೆಂಟ್ ಲ್ಯಾಂಡ್. ಅದರಿಂದ ಇದು ಒಂದು ಅಡ್ವಾಂಟೇಜ್ ಇಲ್ಲಿ ಡೆಫಿನೆಟ್ ಆಗಿ, ಯಾಕಂದ್ರೆ ಅಕ್ವಿಸಿಷನ್ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ. At the same time some land acquire ಮಾಡಲೇಬೇಕಾಗತ್ತೆ ರೈತರಿಂದ. ಅಲ್ಲಿ already there are some ಪ್ರೊಟೆಸ್ಟ್ ಹಂಗೆ ಹಿಂಗೆ ಅಂತ ಕೇಳಿ ಬರ್ತಾ ಇದೆ. ಬಟ್ ಈ ಪ್ರಾಬ್ಲಮ್ ಅಂತೂ ಎಲ್ಲ ಜಾಗದಲ್ಲೂ ಪ್ರಾ ಕಾಮನ್. ಯಾಕಂದರೆ ಎಲ್ಲ ಜಾಗದಲ್ಲೂ ರೈತರಿಗೆ ಅವ್ರು ಅವ್ರ ಲ್ಯಾಂಡ್ನ ಕೊಡಬೇಕಂದ್ರೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಅವ್ರ ಜೀವನ ಜನ್ರೇಷನ್ಸ್ ಜನ್ರೇಷನ್ಸ್ ಆಗಿ ಇಟ್ಕೊಂಡಿರ್ತಾರೆ, ಅದನ್ನು ಕೊಡಬೇಕಂದ್ರೆ ಪ್ರಾಪರ್ ಕಾಂಪನ್ಸೇಷನ್ ಇಲ್ಲದೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಗೌರ್ಮೆಂಟ್ ಅದನ್ನು ಹ್ಯಾಂಡಲ್ ಮಾಡ್ತಾರೆ ಕರೆಕ್ಟಾಗಿ ಅಂತ ನಾನು ಬಯಸ್ತೀನಿ. ಓಕೆ, ಸೊ ಇದು ಮೆಟಾ ಎ ಕೊಡ್ತಾ ಇರೋದು ಡೀಟೇಲ್ಸ್ ಔಟ್ಪುಟ್ಟು. ಸೊ ನೆಕ್ಸ್ಟು ಅದೇ ಸಮಯದಲ್ಲಿ Bidadi is a good choice for airport or not ಅಂತ ಕೇಳಿದ್ದಕ್ಕೆ ಮೆಟಾ ಏನು ಹೇಳುತ್ತಂದರೆ, it's consider a potential location potential location but the problem is there are some issues ಅಂತ ಹೇಳ್ತಾ ಇದೆ. ಓಕೆ ಅಲ್ಲ, ಯಾಕಂದರೆ ಒಂದು ಟ್ರಾಫಿಕ್, ಹೆವಿ ಟ್ರಾಫಿಕ್ ಇದೆ, ಪ್ಲಸ್ ನಾಯ್ಸ್ ಪೊಲ್ಯೂಷನ್, ಆಮೇಲೆ ಡಿಸ್ಟ್ರಪ್ಷನ್ ಟು ಲೋಕಲ್ ಕಮ್ಯುನಿಟೀಸ್ ಅಂತ ಹೇಳ್ತಾ ಇದೆ. ಸೊ ಅದರಿಂದ ಇದು ಒಂದು ಆಪ್ಷನ್ ಇದೆ, ಅದರಿಂದನೇ ಅದು ಒಂದು ಸೆಕೆಂಡ್ ಆಪ್ಷನ್ ಆಗಿ ಅದನ್ನು ಸರ್ವೆ ಮಾಡ್ತಾ ಇರುವಂಥ ನ್ಯೂಸ್ ಬಂತಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ಒಂದು ಲೊಕೇಶನ್ ಡೆಫಿನೆಟ್ ಆಗಿ ಫ್ರಂಟ್ ರನ್ನರ್. ಬಟ್ ಆದರೆ ಫ್ರಂಟ್ ರನ್ನರ್ ಈಗ ರೇಸಲ್ಲಿ ಮುಂದೆ ನೋಸ್ ಮುಂದೆ ಇರೋದಂದರೆ Nelamangala ಅಂತ ನನ್ನ ನನ್ನ ಅಭಿಪ್ರಾಯ. ಅದೇ ಟೈಮಲ್ಲಿ ನೋಡೋ ಕಾದು ನೋಡ್ಬೇಕು, ಯಾಕಂದರೆ ಇನ್ನೊಂದು ಡಿಸಿಷನ್ ಇನ್ನೊಂದು ಫುಲ್ ಡಿಲೇ ಆಗ್ತಾ ಇದೆ. ಇನ್ನೊಂದು ಯಾವ ಲೇಟೆಸ್ಟ್ ನ್ಯೂಸ್ ಏನು ಹೇಳ್ತಾ ಇದ್ರು, ಈ ಜಾನ್ವರಿಯಲ್ಲಿ ಹೇಳ್ಬಿಡ್ತಾರೆ ಅಂದ್ಬಿಟ್ಟು. ನೋಡೋಣ, ಹೇಳ ಹೇಳಿದ್ರೆ ಒಳ್ಳೇದು, ಯಾಕಂದರೆ ಈ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ. ಸೊ ಅದರಿಂದ ಬಿಡದಿಗೆ it's more like a second option ಬರ್ತಾ ಇದೆ ಈ ಜ ಈ ಈ ಟೂಲಲ್ಲಿ. ಓಕೆ, ಇನ್ನೊಂದು ಹಾಕಿದೆ ಅದೇ ಸೇಮ್ ಮೆಟಾ ಇನ್ನೊಂದು ಕ್ವಶನ್ ಕೇಳಿದೆ, advantage of Nelamangala versus Bidadi ಅಂತ ಕೇಳಿದ್ದಕ್ಕೆ ನೋಡಿ, advantages of Nelamangala: better connectivity, strategically located near the intersection of National Highway seventy five and lower environmental impact, less agriculture land ಯಾಕಂದರೆ and fewer water bodies compared to Bidadi, ಅದರಿಂದ ಎನ್ವಿರಾನ್ಮೆಂಟಲ್ ಪ್ರಾಬ್ಲಮ್ ಇರಲ್ಲ ಅಂತ ಆಯ್ತಲ್ಲ. ಲೆಸ್ ಡಿಸ್ಪ್ಲೇಸ್ಮೆಂಟ್ ಆಫ್ ಪೀಪಲ್, ಯಾಕಂದರೆ ಗೌರ್ಮೆಂಟ್ ಸೈಟ್ ಸಿಕ್ಕಾಪಟ್ಟಿರೋದ್ರಿಂದ Nelamangala ದಲ್ಲಿ ಪ್ರಾಬ್ಲಮ್ ಇರಲ್ಲ ಅಂತ ಅದು ಒಂದು. Faster access to city, approximately thirty forty kilometer from Bengaluru city. So ನನ್ನ ಮೆಟ್ರೋ ಗ್ರೀನ್ ಲೈನು ಅಲ್ಲಿದೆ, ಮಾಧವರ ತನಕ ಇದೆ, ಅದು ಎಕ್ಸ್ಟೆಂಡ್ ಮಾಡಿದ್ರೆ ಮುಗೀತು ಅಲ್ಲಿಗೆ. Future proofing, Nelamangala site offers more scope for future expansion development given proximity expressway and other infrastructure projects. ಆಮೇಲೆ ಡಿಸ್ಅಡ್ವಾಂಟೇಜ್ ಆಫ್ Bidadi ಅಂದರೆ higher environmental impact, it's got more agriculture land and water bodies which could be affected by airport project, ಅದರಿಂದನೇ ಪ್ರಾಬ್ಲಮ್ ಆಗುತ್ತೆ. Greater displacement of people, Bidadi site requires more land acquisition, potential displacing more people. ಅಂದರೆ ತುಂಬ ಲ್ಯಾಂಡ್ ಅಕ್ವೈರ್ ಮಾಡಬೇಕಾಗುತ್ತೆ, ಅದು ರೈತರಿಗೆ ಹೆವಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ. Congestion pollution, Bidadi is already experience congestion, ಅದು ಗೊತ್ತಿದ್ದಂಗೆ ಅಲ್ವಾ. ನಾವು ಇಲ್ಲಿಂದ ಮೈಸೂರಿಗೆ ಹೋಗ್ಬೇಕಂದ್ರೆ ಎರಡು ಅವರ್ ಆಗುತ್ತೆ, ಅದೇ ಮೈಸೂರು ಅಲ್ಲಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಒನ್ ಅವರ್ ಆಗುತ್ತೆ, ಆಯ್ತಲ್ಲ. ಸೊ ಅದರಿಂದ ಪ್ರಾಬ್ಲಮ್. ಲಿಮಿಟೆಡ್ ಫ್ಯೂಚರ್ ಎಕ್ಸ್ಪ್ಯಾನ್ಷನ್, ಯಾಕಂದರೆ ಅದು ಟೆರೇನು ನಾನು ಹೇಳ್ದಂಗೆ ಟೆರೇನು ಅಲ್ಲಿ ಪ್ರಾಬ್ಲಮ್ ಇದೆ, ಯಾಕಂದರೆ ಗುಡ್ಡೆಗಳು ಗಿಡ್ಡೆಲ್ಲ ಇದೆ. ಸೊ ಅದರಿಂದ ನನಗೆ Bidadi ಯಾವಾಗ್ಲೂ ಒಂಥರ ಸೆಕೆಂಡ್ ಆಪ್ಷನ್ ಅಂತ ಕಾಣಿಸ್ತಾ ಇತ್ತು. ಬಟ್ ಅದೇ ಕೆಲವು ನೀವು ಹೇಳಿದ್ರೆ Bidadi ಡೆಫಿನೆಟ್ ಬೆಸ್ಟ್ ಆಪ್ಷನ್ ಅದೇ, but it is one of the good options. But ನನಗೇನೋ ಅಲ್ಲಿ ಲಿಮಿಟೆಡ್ ಲಿಮಿಟೇಷನ್ಸ್ ಇದೆ ಅಂತ ನನ್ನ ನನ್ನ ಒಪಿನಿಯನು. ಬಟ್ ನಾನು ತಪ್ಪಾಗಿರ್ಬೋದು, ನೋಡೋಣ, ಕಾದು ನೋಡೋಣ ಫೈನಲ್ ಡಿಸಿಷನ್ ಆಗೋದು ಅಂದ್ಬಿಟ್ಟು. ಸೊ ಇದು ಈ ಈ tool Meta A I tool ಆಯ್ತಲ್ಲ. ಸೊ ನೆಕ್ಸ್ಟ್ ಟೂಲ್ ಚೆಕ್ ಮಾಡೋಣ. ಇದು ಕೋ ಪೈಲಟ್ ಅಂದ್ಬಿಟ್ಟು, ಇದು ಬಂದ್ಬಿಟ್ಟು ಮೈಕ್ರೋಸಾಫ್ಟ್ದು. ಅದೇನಾಗುತ್ತೆ ಅಂದರೆ second international still under consideration, but Nelamangala Kunigal area along National Highway seventy five is currently the most favoured site ಆಯ್ತಲ್ಲ. ಸೊ ಇವನ್ ಕೋ ಪೈಲಟು ಮೈಕ್ರೋಸಾಫ್ಟ್ ಟೂಲು, ಅದು ಎ ಐ ಟೂಲು, ಅದು ಹೇಳುತ್ತೆ Nelamangala Kunigal is the most favoured site because again technically ನಾನು ಹೇಳ್ದಂಗೆ ನಿಮ್ಮ ಫಸ್ಟ್ ವಿಡಿಯೋದಲ್ಲಿ all fifteen A I parameters are definitely favouring Nelamangala Kunigal. So let so that is the only reason why it is on ಇದು. Final decision is with the Airport Authority of India, we'll have to wait and see ಆಯ್ತಲ್ಲ. ಸೊ ಇದು ಕೋ ಪೈಲಟ್. ನೆಕ್ಸ್ಟ್ ನೋಡೋಣ ಜೆಮಿನಿ ಅಂತ, ಅದು ಬಂದ್ಬಿಟ್ಟು ಗೂಗಲ್ದು. ಓಕೆ, ಅದು ಒಂದು ಎ ಐ ಟೂಲ್, ಅದ್ರಲ್ಲಿ ಚೆಕ್ ಮಾಡ್ತೀನಿ. While Karnataka government has been actively considering various location for Bangalore second international airport, final decision is not been officially announced. Potential locations Kunigal, this area along with national strong contender due to its connectivity and potential for economic development ಆಯ್ತಲ್ಲ. ಆಮೇಲೆ ಬೇರೆ ಲೊಕ ಲೊಕೇಶನ್ಸ್ ಎಲ್ಲ ಇದೆ. Then recent development survey ಇದೆ. Government has conducted detail survey including aerial survey using helicopter assess feasibility of potential sites. Reports suggest six thousand acres of land near Nelamangala Kunigal has been identified. Environment considerations, impact assessment conducted to ensure sustainable development. Okay, so ಈ ಈ environment also is very very important ಆಯ್ತಲ್ಲ. ಸೊ ಅದರಿಂದ ಅದು ಚೆಕ್ ಮಾಡ್ತಾ. ಸೊ ಇದರಲ್ಲೂ ನೋಡಿ Gemini tool which is about Google Google tool, ಅದರಲ್ಲೂ they saying that is definitely Nelamangala is in favour ಅಂತ ಹೇಳ್ತಾ ಇದ್ದಾರೆ. Let's see. Okay, so so ಇದೊಂದು ಟೂಲು ಪರ್ಪ್ಲೆಕ್ಸಿಟಿ ಅಂತ. ಸೊ ಇದು ಟೂಲಲ್ಲೂ ಚೆಕ್ ಮಾಡಿದೆ, ಇದರಲ್ಲೂ ಹೇಳ್ತಾ ಇದೆ ನಾ ಕುಣಿಗಲ್ ಹತ್ರ, ನಾ Nelamangala ಕುಣಿಗಲ್ ಹತ್ರ ಇದಾಗ್ತಾ ಇದೆ ಅಂದ್ಬಿಟ್ಟು. ಸೊ that's again favouring ಈ ಜಾಗ, ಓಕೆ, Nelamangala ಏರಿಯಾ ಅಂತ, ರೈಟ್. ಸರ್ವೆ ಕಂಡಕ್ಟ್ ಆಗ್ತಾ ಇದೆ ಎಲ್ಲ ಅಂತ ಹೇಳ್ತಾ ಇದೆ. ಸೊ ಇದ್ರಲ್ಲಿ ಏನು ತಿಳಿದು ಬರ್ತಾ ಇದೆ ಅಂದರೆ ಆಲ್ಮೋಸ್ಟ್ Nelamangala ಕುಣಿಗಲ್ಲೇ ಫ್ರಂಟ್ ರನ್ನರು ರೇಸ್ ವಿನ್ ಆಗ್ತಾ ಇದೆ ಅಂದ್ಬಿಟ್ಟು. ಬಟ್ ಆದರೆ ಫೈನಲ್ ಡಿಸಿಷನ್ ಬಂದಿಲ್ಲ, ಇದೇ ಒಂದು ಸಸ್ಪೆನ್ಸ್ ಆಗ್ಬಿಟ್ಟಿದೆ. ಯಾವಾಗ ಮಿಸ್ಟರ್ ಪಾಟೀಲ್ ಹೇಳ್ತಾರೆ ಅಂದ್ಬಿಟ್ಟು ಎಲ್ಲ ಕಾಯ್ದು ನೋಡ್ತಾ ಇದ್ವಿ. ಅದಕ್ಕೆ ಇವಾಗ ಲೇಟೆಸ್ಟ್ ನ್ಯೂಸ್ ಏನಂದರೆ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಫೈವ್ ಹೇಳ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಜಾನ್ವರಿ ಈ ತಿಂಗಳಲ್ಲಿ ಮುಗಿ ಹೇಳ್ಬಿಟ್ರೆ ಸಸ್ಪೆನ್ಸ್ ಮುಗಿಯುತ್ತೆ, ನಿಮ್ಗೆ ಎಲ್ಲರಿಗೂ ಆನ್ಸರ್ ಸಿಗುತ್ತೆ, ನಮಗೂ ಎಲ್ಲರಿಗೂ ಆನ್ಸರ್ ಸಿಗುತ್ತೆ. ಅದಾಗಿದ್ಮೇಲೆ ಕ್ಲಿಯರಾಗಿ ಹೋಗ್ಬಿಟ್ಟು ಆ ಲೊಕೇಶನ್ ಒಂದು ಕ್ಲಿಯರ್ ವಿಡಿಯೋ ಮಾಡಿಕೊಂಡು ಆ ಲೋಕಲ್ಸ್ ಅವ್ರನ್ನ ಇಂಟರ್ವ್ಯೂ ಮಾಡಿ ಬರ್ಬೋದು. So so final question again, Bidadi versus Nelamangala ಯಾವುದು ಅಂತ ನೀವು ಬಯಸ್ತೀರಾ ಇದೆಲ್ಲ ನೋಡಿದ ಮೇಲೆ? ಇನ್ನು ನೀವು Bidadi ಅಂತೀರಾ, ಇಲ್ಲ Nelamangala ಅಂತೀರಾ, ಇಲ್ಲ ದಾಬಸ್ಪೇಟೆ ಅಂತೀರಾ, ಇಲ್ಲ ಕೊರಟಗೆರೆ ಅಂತೀರಾ? ಏನು ನಿಮ್ಮ ಅಭಿಪ್ರಾಯ? ಬೇರೆ ಏನಾದ್ರು ಲೋಕಲ್ ನ್ಯೂಸ್ ಏನಾದ್ರು ತಿಳಿದಿದೆ ಇವಾಗ? ಅದಿದ್ದರೆ ಕಮೆಂಟಲ್ಲಿ ಹಾಕಿ. ಆಮೇಲೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, subscribe ಮಾಡ್ಕೊಳ್ಳಿ. ಆದ್ದರಿಂದ ಏನಾದ್ರು ಲೇಟೆಸ್ಟ್ ಬರ್ತಾ ಇದ್ರೆ ನಾನು ಹಾಕ್ತಾ ಇರ್ತೀನಿ. ಅದೇ ಟೈಮಲ್ಲಿ ನೀವು ಏನಾದ್ರು ನಿಮ್ಮ ಲೊಕೇಶ್ನಲ್ಲಿ ಇಲ್ಲ ನಿಮ್ಮ ಕಾಂಟ್ಯಾಕ್ಟ್ಸಿಂದ ಏನಾದ್ರು ತಿಳಿದ್ರೆ ಪ್ಲೀಸ್ ಕಮೆಂಟಲ್ಲಿ ಹಾಕಿ, ಸೊ that ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಏನಾಗ್ತಾ ಇದೆ ಅಂದ್ಬಿಟ್ಟು ಆ ಡೆವಲಪ್ಮೆಂಟ್ಸು. ಅದೇ ಟೈಮಲ್ಲಿ ನಿಮ್ಗೆ ಯಾರು ಗೌರ್ಮೆಂಟಲ್ಲಿ ಯಾರು ಕನೆಕ್ಷನ್ ಇದ್ದು ಇನ್ಸೈಡ್ ಇನ್ಫಾರ್ಮೇಷನ್ ಐತೆ ಅಂದ್ರೂ ಪ್ಲೀಸ್ ಅದನ್ನು ಕಮೆಂಟಲ್ಲಿ ಹಾಕಿ. ಓಕೆ, ಸೊ ಕಾದು ನೋಡೋಣ ಯಾವುದು ಫೈನಲ್ ಲೊಕೇಶನ್ ಆಗುತ್ತೆ ಅಂದ್ಬಿಟ್ಟು. ಅದುವರೆಗೂ thank you so much for watching this video and sparing your time. Till my next video, bye bye, thank you.